ಒಂದ್ಸರಿ ಒಬ್ಬ ತಾತ ತನ್ನ ಮೊಮ್ಮಗನಿಗೆ ದಿನಾ ಭಗವದ್ಗೀತೆ ಹೇಳ್ಕೊಡ್ತಾ ಇರ್ತಾರೆ. ಹೀಗೆ ಒಂದಿನ ನಡ್ಕೊಂಡು ಹೋಗ್ಬೇಕಾದ್ರೆ ಮೊಮ್ಮಗ ತಾತನಿಗೆ ಕೇಳ್ತಾನೆ, ಅಲ್ಲ ತಾತ, ನೀವು ಭಗವದ್ಗೀತೆ ಏನೋ ಹೇಳ್ಕೊಡ್ತೀರಾ, ಆದ್ರೆ ನನಗೆ ನೀವು ಹೇಳ್ಕೊಡೋದು ಯಾವುದೂ ಜ್ಞಾಪಕ ಇರೋದಿಲ್ಲ. ಜ್ಞಾಪಕನೇ ಇರೋದಿಲ್ಲ ಅನ್ನಬೇಕಾದ್ರೆ ನೀವು ಹೇಳ್ಕೊಟ್ಟು ಏನ್ ಯೂಸು, ನಾನು ಕಲ್ತ್ ಏನ್ ಯೂಸು, ಕೇಳಿಸ್ಕೊಂಡು ಏನ್ ಯೂಸು ಅಂತ. ಅದಕ್ಕೆ ತಾತ ಹೇಳ್ತಾರೆ, ನಿಂಗೆ ಅಲ್ಲೊಂದು ಬಕೆಟ್ ಕಾಣ್ತಾ ಇದೆ ಅಲ್ವಾ, ಕಾಣಿಸ್ತಾ ಇದೆ, ಎಷ್ಟು ಗಲೀಜಾಗಿದೆ ಅಲ್ವಾ? ಹೌದು ಗಲೀಜಾಗಿದೆ. ಅಲ್ಲಿ ನದಿ ಕಾಣ್ತಾ ಇದೆ ಅಲ್ವಾ, ಅಲ್ಲಿ ಹೋಗಿ ಆ ಬಕೆಟಲ್ಲಿ ನೀರ್ ಎತ್ಕೊಂಡು ನನ್ನ ಹತ್ರ ಬಾ ಅಂತ. ಸರಿ, ಮೊಮ್ಮಗ ಹೋಗ್ತಾನೆ, ಬಕೆಟಲ್ಲಿ ನೀರ್ ಎತ್ಕೊಳ್ತಾನೆ, ತಾತನ ಹತ್ರ ಬರ್ತಾನೆ. ಆದ್ರೆ ಅದ್ರಲ್ಲಿ ನೀರೇ ಇರೋದಿಲ್ಲ. ಬಕೆಟಲ್ಲಿ ತೂತುಗಳಿರ್ತವೆ, ನೀರೆಲ್ಲ ಸೋರು ಹೋಗಿರುತ್ತೆ. ಪರವಾಗಿಲ್ಲ, ಈ ಸರಿ ನೀನು ನೀರ್ ಎತ್ಕೊಂಡು ಬೇಗ ಓಡ್ಬಾ, ಬಹುಶಃ ನೀರ್ ನಿಂತ್ಕೋಬೋದೇನೋ ಅಂತ ತಾತ ಹೇಳ್ತಾರೆ. ಅವನು ಹೋಗ್ತಾನೆ, ನೀರ್ ಎತ್ಕೊಳ್ತಾನೆ, ಜೋರಾಗಿ ಓಡ್ ಬರ್ತಾನೆ, ನೀರ್ ಖಾಲಿಯಾಗಿ ಹೋಗಿರುತ್ತೆ. ಮತ್ತೆ ಪ್ರಯತ್ನ ಮಾಡು ಅಂತಾನೆ. ಮತ್ತೆ ಹೋಗ್ತಾನೆ, ಎತ್ಕೊಂಡ್ ಬರ್ತಾನೆ, ಜೋ ಈ ಸರಿ ಇನ್ನೂ ಜೋರಾಗಿ ಓಡ್ ಬರ್ತಾನೆ, ನೀರ್ ಖಾಲಿಯಾಗಿ ಹೋಗಿರುತ್ತೆ. ತಾತ ಹೇಳ್ತಾನೆ, ಅದ್ರಲ್ಲಿ ನೀರ್ ನಿಲ್ಲೋಕ್ ಸಾಧ್ಯ ಇಲ್ಲ ತಾತ, ತೂತುಗಳಿವೆ. ಹೌದು, ನೀರ್ ನಿಲ್ಲೋಕ್ ಸಾಧ್ಯ ಇಲ್ಲ, ಆದ್ರೆ ಬಕೆಟ್ ನೀನ್ ಎತ್ಕೊಂಡಾಗ ಹೇಗಿತ್ತು, ಈಗ ಹೇಗಿದೆ? ಹೊಳಿತಾ ಇದೆ ಅಲ್ವಾ, ಕ್ಲೀನ್ ಆಗಿದೆ ಅಲ್ವಾ? ಹೀಗೇನೆ ಭಗವದ್ಗೀತೆ ನಿನ್ನ ನೆನ್ಪಿಟ್ಕೊಳಕ್ ಆಗ್ತಾ ಇದೆಯೋ ಇಲ್ವೋ ಅದು ಮ್ಯಾಟ್ರ್ ಅಲ್ಲ. ನಿನ್ನ ಚಿತ್ತ ಮನಸ್ಸು ಅದನ್ನ ಕೇಳೋದ್ರಿಂದ ಕ್ಲೀನ್ ಆಗ್ತಾನೆ ಇರುತ್ತೆ. ಯಾರಿಗ್ ಗೊತ್ತು, ಒಂದಿನ ಕಲ್ಲು ಸಿಗಾಕೊಳ್ಳೋಕ್ ಶುರು ಆಗ್ಬೋದು, ಪಾಚಿ ಸಿಗಾಕೊಳ್ಳೋಕ್ ಶುರು ಆಗ್ಬೋದು, ಆ ರಂಧ್ರಗಳೆಲ್ಲ ಮುಚ್ಚಿ ಹೋಗ್ಬೋದು, ನೀರ್ ನಿಂತ್ಕೊಳ್ಳೋಕ್ಕೂ ಶುರು ಆಗಬಹುದು. ಯೋಚನೆ ಮಾಡು ಅಂತ ಯೋಚನೆ ಮಾಡಿ.